ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರ ನಡುವಿನ ಸಂಬಂಧವನ್ನ ಹತ್ರ ಮಾಡಬೇಕು ಅಂತ ಸತ್ಯಣ್ಣ ಭಾವಿಸ್ತಿದ್ದಾರೆ. ಇಲ್ಲಿ ಅಜಿತ್ ಸತ್ಯಣ್ಣನ ವಿರುದ್ಧ ಸಿಡಿದೆದ್ದಿದ್ದು ಯಾಕೆ? ನಿಜಕ್ಕೂ ಕೂಡ ಇಲ್ಲಿ ಸತ್ಯಣ್ಣ ಅಜಿತ್ಗೆ ಚಳ್ಳೆ ಹಣ್ಣನ್ನೇ ತಿನ್ನಿಸ್ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್, ಭೂಮಿ, ಸತ್ಯಣ್ಣ ಎಲ್ಲರೂ ಕೂಡ ನಚ್ಚಿಯನ್ನು ಮೊದಲು ಆ ಒಂದು ಡಿಪ್ರೆಷನ್ನಿಂದ ಹೊರಗಡೆ ತರಬೇಕು ಅಂತ ಭಾವಿಸ್ತಿದ್ದಾರೆ. ಅದಕ್ಕೆ ಕಾರಣ ಇಲ್ಲಿ ನಚ್ಚಿಯ ಪ್ರೀತಿಯ ಹುಡುಗಿ ನಿಜಕ್ಕೂ ಕೂಡ ಅವನಿಗೆ ಮೋಸ ಮಾಡಿದಾಳೆ, ಅವನನ್ನು ಬಿಟ್ಟು ಬೇರೆ ಯಾರನ್ನೋ ಮದುವೆ ಆಗಿದ್ದಾಳೆ. ಈ ಒಂದು ವಿಷಯವನ್ನ ತಿಳಿದಂಥ ನಚ್ಚಿ ನಿಜಕ್ಕೂ ಕೂಡ ಈ ಒಂದು ಜೀವನೇ ಇರೋದು ಬೇಡ, ಯಾಕಂದ್ರೆ ನಾನು ಅವಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ದಾರೆ, ಅವಳಿಲ್ಲದ ಬದುಕು ನನಗೆ ಅದಕ್ಕೆ ಅಂತ ಹೇಳಿ ಸಾಯೋಕೆ ಮುಂದಾಗ್ತಾರೆ. ಆದರೆ ಆ ಒಂದು ಸಮಯದಲ್ಲಿ ಭೂಮಿ ಬಂದಿದ್ದೆ ನಚ್ಚಿಯನ್ನ ಕಾಪಾಡ್ತಾಳೆ. ಈ ಕಡೆ ಮನೆಯವ್ರಿಗೆಲ್ರಿಗೂ ಕೂಡ ನಚ್ಚಿಗೆ ಮೋಸ ಆಗಿರೋದು ಗೊತ್ತಾಗತ್ತೆ. ತದನಂತರ ನಿನ್ನಂಥ ಒಳ್ಳೆ ಹುಡುಗನ ಪಡೆಯೋ ಯೋಗ್ಯತೆ ಅವಳಿಗಿಲ್ಲ ಅಂತ ಹೇಳಿ ನಚ್ಚಿನ ಸಮಾಧಾನವನ್ನು ಮಾಡ್ತಾರೆ. ಆದರೆ ಇಲ್ಲಿ ನಚ್ಚಿ ಮಾತ್ರ ಡಿಪ್ರೆಷನಲ್ಲೇ ಇದ್ದಾರೆ. ಆ ಒಂದು ಡಿಪ್ರೆಷನ್ನಿಂದ ಹೊರಗಡೆ ತರಬೇಕು ಅಂತ ಅಜಿತ್, ಭೂಮಿ ಬೇರೆ ಬೇರೆ ರೀತಿಯಾಗಿ ಮನೆಯವ್ರ ಜೊತೆ ಸೇರಿಕೊಂಡು ಸಾಕಷ್ಟು ರೀತಿಯಲ್ಲಿ ಪ್ರಯತ್ನ ಪಡ್ತಾರೆ. ಬಟ್ ಅವ್ರು ಎಷ್ಟೇ ಪ್ರಯತ್ನವನ್ನು ಪಟ್ಟರು ಕೂಡ ಇಲ್ಲಿ ನಚ್ಚಿ ಆ ಒಂದು ನೋವಿಂದ ಹೊರಗಡೆ ಬರಲಿಕ್ಕೆ ಸಾಧ್ಯ ಆಗುವುದೇ ಇಲ್ಲ. ಆಗ ಭೂಮಿ ಕೊಡ್ತಕ್ಕಂಥ ಆ ಒಂದು ಐಡಿಯಾ ನಿಜಕ್ಕೂ ಕೂಡ ವರ್ಕೌಟ್ ಆಗತ್ತೆ. ನಗು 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 ಅಂತ ಹೇಳೋದ್ರ ಮುಖಾಂತರ, ಹಾಡೋದ್ರ ಮುಖಾಂತರ ಇಡೀ ಮನೆಯವರು ಎಲ್ಲರೂ ಕೂಡ ಸೇರಿಕೊಂಡು ಸತ್ಯನ ಭೂಮಿ ಜೋಕರ್ ವೇಷ ಹಾಕೊಂಡಿದ್ದೆ ಇಲ್ಲಿ ನಚ್ಚಿನ ನಗ್ಸೋದಕ್ಕೆ ಮುಂದಾಗ್ತಾರೆ. ಇಲ್ಲಿ ನಿಜಕ್ಕೂ ಕೂಡ ನಚ್ಚಿ ಕೊನೆಗೂ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ. ನಚ್ಚಿ ಯಾವಾಗಲೂ ಕೂಡ ಖುಷಿ ಖುಷಿಯಾಗಿ ಇರೋ ಹುಡುಗ, ಎಂದೂ ಕೂಡ ಒಂದು ಕ್ಷಣಕ್ಕೂ ಕೂಡ ಬೇಜಾರು ಮಾಡಿಕೊಂಡು ಜಗಳ ಮಾಡಿಕೊಂಡು ಕೂತಂತಹ ಹುಡುಗ ಅಲ್ಲ. ಮನೆಯವರು ಎಲ್ಲರೂ ಕೂಡ ನಗ್ನಗ್ತಾ ಇರಬೇಕು, ತಾನು ನಕ್ಕು ಮನೆಯವ್ರನ್ನೂ ನಗಿಸಿ ತನ್ನ ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ನಗ್ತಾ ಇರಬೇಕು ಅಂತ ಆಸೆ ಪಡ್ತಕ್ಕಂಥ ನಚ್ಚಿ ಇವತ್ತು ನಿಜಕ್ಕೂ ಕೂಡ ನೊಂದ್ಕೊಂಡಿದ್ರು. ಆದರೆ ಆ ಒಂದು ನೋವಿಂದ ಹೊರಗಡೆ ತಂದಿದ್ದು ಭೂಮಿ. ಕೊನೆಗೂ ಇಲ್ಲಿ ನಚ್ಚಿ ಕೂಡ ಮನೆಯವ್ರ ಜೊತೆ ಸೇರಿಕೊಂಡು ಆ ಒಂದು ಡಿಪ್ರೆಷನ್ನಿಂದ ಹೊರಗಡೆ ಬಂದು ಕುಣಿದು ಕುಪ್ಪಳಿಸ್ತಾರೆ. ಇದನ್ನು ನೋಡಿದಂಥ ಮನೆಯವ್ರಿಗೆ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಇದಕ್ಕೆಲ್ಲ ಕಾರಣ ಭೂಮಿ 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 ಅಂತ ಹಾಡಿ ಹೋಗ್ಲತ್ತಿದ್ದಾರೆ. ಇತ್ತ ಕಡೆ ಅಜಿತ್ ತನ್ನ ತಮ್ಮನನ್ನ ಈ ಒಂದು ನೋವಿಂದ ಹೊರಗಡೆ ತಂದಂಥ ಭೂಮಿಗೆ thanks ಹೇಳಬೇಕು ಅಂತ ಹೇಳಿ ಮಸ್ತಾಗಿ thank you ಕಾರ್ಡನ್ನು ರೆಡಿ ಮಾಡ್ತಿದ್ದಾರೆ. ಅಲ್ಲಿಗೆ ಸತ್ಯಣ್ಣ ಬರ್ತಾರೆ. ಸತ್ಯಣ್ಣ ಬಂದಿದ್ದೆ ಏನಪ್ಪಾ ಅಂತ ಹೇಳಿದಾಗ thanks ಸತ್ಯಣ್ಣ ಅಂತ ಹೇಳ್ತಿದ್ದಾರೆ. ಅಯ್ಯೋ ನನಗೆ ಯಾಕಪ್ಪ thanks ಹೇಳ್ತಿದ್ಯಾ, ನಿನಗೆ ತಮ್ಮ ನನಗೆ ತಮ್ಮ ಅಲ್ವಾ, ಖಂಡಿತ ನಚ್ಚಿ ಎಂದು ಕೂಡ ನಗ್ನಗ್ತಾ ಇರೋ ಹುಡುಗ, ಅವ್ನು ಖುಷಿಯಾಗಿರ್ಬೇಕು ಅನ್ನೋದೇ ನಮಗೂ ಕೂಡ ಆಸೆ ಅಂತ ಹೇಳಿ ಸತ್ಯಣ್ಣ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಅಜಿತ್ ಭೂಮಿಯಗೂ ಕೂಡ thanks ಹೇಳಿರುವ ಆ ಒಂದು thanks ಕಾರ್ಡನ್ನು ನೋಡಿದೆ. ಏನಕ್ಕಪ್ಪ ಇದು, ಭೂಮಿಗೋಸ್ಕರನಾ thank you ಕಾರ್ಡ? ಖಂಡಿತ ಹೌದು, ಭೂಮಿಗೆ thanks ಹೇಳಬೇಕಾಗುತ್ತೆ. ಯಾಕಂದರೆ ಅವಳು ನಿನಗೆ ಜಸ್ಟ್ ಫಾರ್ಮ್ಯಾಲಿಟೀಸ್ಗಲ್ವಾ ಹೆಂಡತಿ, ಅವಳು ನಿನ್ನ ನಿಜವಾದ ಹೆಂಡತಿ ಅಲ್ಲ, ಒಂದಿನ ಮನೆಯಿಂದ ಹೊರಗಡೆ ಹೋಗೋಳಲ್ವ, ನೀನು thanks ಹೇಳಬೇಕು, ಕರೆಕ್ಟ್ ಆಗಿದೆ ಅಂತ ಸತ್ಯನ ಹೇಳಿದಾಗ ಅಜಿತ್ಗೆ ಕೋಪ ಬಂದ್ಬಿಡತ್ತೆ.
ದಯವಿಟ್ಟು ಸತ್ಯಣ್ಣ ಪದೇ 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 ಭೂಮಿ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ಹೇಳಬೇಡಿ ಅಂತ ಹೇಳಿದಾಗ, ಏನಪ್ಪ ಮಾತಾಡ್ತಿದ್ಯಾ, ಅವಳು ಮನೆಯಿಂದ ಹೊರಗಡೆ ಹೋಗೋದೇ ಅಲ್ವಾ, ಒಂದು ವರ್ಷ ಆದಮೇಲೆ ಕಾಂಟ್ರಾಕ್ಟ್ ಮುಗಿಯುತ್ತಲ್ವಾ ಅಂತ ಸತ್ಯಣ್ಣ ಹೇಳಿದಾಗ ಇಲ್ಲಿ ಅಜಿತ ಇಲ್ಲ, ಒಂದು ವರ್ಷ ಆದಮೇಲೂ ನಾನು ಅವಳ ಮನೆಯಿಂದ ಹೊರಗಡೆ ಕಳಿಸೋದಿಲ್ಲ, ಇಲ್ಲೇ ಇಟ್ಕೋತೀನಿ ಅಂತ ಹೇಳ್ತಾರೆ. ಅದು ಹೇಗಪ್ಪ ಸಾಧ್ಯ ನೀನು ಅವಳನ್ನ ಮನೆಯಲ್ಲೇ ಇಟ್ಕೊಳ್ಳೋದಕ್ಕೆ ಅಂದಾಗ ಗಂಡ ಅನ್ನೋ ಅಧಿಕಾರದಿಂದ ಅಂತ ಹೇಳ್ತಾರೆ. ಗಂಡ ಅನ್ನೋ ಅಧಿಕಾರ ಜಸ್ಟ್ ಪೇಪರ್ ಮೇಲೆ ಅಷ್ಟೇ ಬರ್ದಿರೋದು, ನಿನ್ನ ಅವಳ ಸಂಬಂಧ ಜಸ್ಟ್ ಪೇಪರ್ ಮೇಲೆ ಅಷ್ಟೇ, ಅವಳು ನಿನ್ನ ಹೆಂಡತಿ ಜಸ್ಟ್ ಪೇಪರ್ ಮೇಲೆ ಅಷ್ಟೇ ಅನ್ನೋದು ಎಲ್ಲವನ್ನ ಕೂಡ ಸತ್ಯಣ್ಣ ಅಜಿತ್ಗೆ ನೆನಪಿಸ್ತಾರೆ. ಆಗ ಇಲ್ಲಿ ಅಜಿತ್ ಸಿರದೆ ಹೇಳ್ತಾರೆ, ಏನು ಮಾತಾಡ್ತಿದ್ರ ಸತ್ಯಣ್ಣ, ಭೂಮಿ ವರ್ಷ ಆದ ಮೇಲೂ ನನ್ನ ಹೆಂಡತಿ, ಆ ಒಂದು ಪೇಪರನ್ನ ನಾನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ, ಅದನ್ನು ಅರ್ಧ ಬಿಸಾಡ್ತೀನಿ ಅಂತ ಹೇಳ್ತಿದ್ರೆ ಯಾಕಪ್ಪ ಇದೆಲ್ಲ ಅಂತ ಹೇಳಿ ಸತ್ಯನ ಕೇಳಿದಾಗ ನಾನು ಭೂಮಿಯನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ಅಜಿತ್ ಅವರು ಹೇಳ್ತಾರೆ. ಈ ಒಂದು ವಿಷಯವನ್ನ ಕೇಳಿದ್ರೆ ನಿಜಕ್ಕೂ ಕೂಡ ಸತ್ಯನಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡುತ್ತೆ. ಕೊನೆಗೂ ಒಪ್ಕೊಂಡ್ಯಲ್ಲ, ನಿನ್ನ ಬಾಯಿಂದ ಇದನ್ನ ಹೊರಗಡೆ ತೆಗಿಸ್ಬೇಕು ಅಂತಾನೆ ನಾನು ನಿನ್ನ ಹತ್ರ ಕೇಳಿದ್ದು, ನನಗೆ ಮೊದಲೇ ಗೊತ್ತಿತ್ತು ನೀನು ಭೂಮಿಯನ್ನು ತುಂಬ ಪ್ರೀತಿ ಮಾಡ್ತಿದ್ಯಾ ಅಂತ, ಆದರೆ ಪದೇ ಪದೇ ಸ್ನೇಹಿತೆ ಅಂತ ಹೇಳ್ತಿದ್ದೆ ಅಲ್ವಾ, ಅದಕ್ಕೋಸ್ಕರ ನಿನ್ನಿಂದಾನೇ ಈ ಒಂದು ವಿಷಯವನ್ನು ಹೊರಗಡೆ ತೆಗಿಬೇಕು ಅಂತಾನೆ ನಾನು ಈ ರೀತಿ ಮಾತನಾಡಿದ್ದು ಅಂತ ಹೇಳ್ತಾರೆ. ನಿಜಕ್ಕೂ ಖುಷಿ ಆಗ್ತದೆ ಅಂತ ಹೇಳಿದಾಗ ಇಲ್ಲಿ ಅಜಿತ ಭೂಮಿನ ನಾನು ನಿಜಕ್ಕೂ ಕೂಡ ಸ್ನೇಹಿತೆ ಅಂತ ಅನ್ಕೊಂಡಿದ್ದೆ, ದೀಪಾವಳಿ ಹಬ್ಬದಂದು ಅಜ್ಜಿ ಭೂಮಿಯನ್ನ ಈ ಮನೆ ಸೊಸೆ ಅಂತ ಹೇಳಿದಾಗ ಸಾಹಿತ್ಯ ಜಾಗವನ್ನು ಅವಳು ತುಂಬಲಿಕ್ಕೆ ಸಾಧ್ಯ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವಳು ಸಾಹಿತ್ಯ ಪ್ಲೀಸಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಾನೆ ಅನ್ಕೊಂಡಿದ್ದೆ ನಾನು. ಆದರೆ ನಚ್ಚಿ ಜೊತೆ ಅವಳು ಫಾರಿನ್ಗೆ ಹೋಗಬೇಕು ಅನ್ನೋ ವಿಷಯ ಪ್ರಸ್ತಾಪ ಆಗಿದ್ದೆ ತಡ, ಅವಳು ಹೋಗ್ತಾಳೆ ಅನ್ನೋದು ಕನ್ಫರ್ಮ್ ಆಗ್ತಿದ್ದಾಗೆ ನಿಜಕ್ಕೂ ನನಗೆ ಒಂದಿನ ಕೂಡ ಅವಳನ್ನ ಬಿಟ್ಟಿರೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ಹೇಗೆ ಬಿಟ್ಟಿರೋಕ್ಕಾಗತ್ತೆ ಅನ್ನೋದು ನನಗೆ ಅರ್ಥ ಆಯಿತು. ಅದೇ ಕಾರಣಕ್ಕೆ ನಾನು ನನ್ನ ಪ್ರೀತಿಯನ್ನು ಹೇಳಿ ಪತ್ರವನ್ನು ಕೂಡ ಬರೆದಿಟ್ಟೆ, ಅಲ್ಲಿ ಫ್ಲೈಟ್ ಕತ್ತದ ಮೇಲೆ ಓದು ಅಂತ ಅಂದಾಗ, ಏನಪ್ಪ ಪ್ರೀತಿಯ ಪತ್ರ ನಾನು ನನ್ನ ಜನಾರ್ದನಂಗೆ ಹೇಳಿದ್ದನ್ನು ನೀನು ಫಾಲೋ ಮಾಡಿದ್ಯಾ ಅಂತ ಹೇಳಿ ರೇಗಿಸ್ತಾರೆ. ಸರಿ ಆಯಿತು, ಈಗ ಫ್ಲೈಟ್ಗೆ ಹೋಗೋದು ಕ್ಯಾನ್ಸಲ್ ಆಯ್ತಲ್ವ, ಫಾರಿನ್ ಟ್ರಿಪ್ ಈಗೇನು ಮಾಡ್ತೀಯಾ ಅಂತ ಕೇಳ್ತಿದ್ದಾರೆ. ಹೇಗೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಪಡಿಸ್ತೀಯಾ? ಖಂಡಿತವಾಗ್ಲೂ ಕೂಡ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾಗತ್ತೆ, ಇಲ್ಲಿ ತನಕ ಬಂದವನಿಗೆ ಇದನ್ನು ರೀಚ್ ಮಾಡೋದು ಕಷ್ಟ ಆಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಈ ಕಡೆ ಅಜಿತ್ಗೆ ಒಂದಷ್ಟು ಟಿಪ್ಸನ್ನು ಕೂಡ ಕೊಡ್ತಾರೆ. ನಂತರ ಇಲ್ಲಿ ಅಜಿತ್ ಭೂಮಿಯನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ದಾರೆ. ಹಾಗಾಗಿ ಭೂಮಿಗೆ ಏನಿಷ್ಟ ತಿನ್ನೋದಕ್ಕೆ ಅನ್ನೋದನ್ನ ಕೂಡ ತಿಳ್ಕೊಬೇಕು ಅಂತ ಪ್ರಯತ್ನ ಪಡ್ತಾರೆ. ಹಾಗಾಗಿನೇ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಇರಬೇಕಾದ್ರೆ ಭೂಮಿಯನ್ನು ಕರೀತಾರೆ. ಭೂಮಿಯನ್ನು ಕರೆದಿದ್ದೆ ಟೀ ಕೊಟ್ಟು ಹೋಗ್ತಿದ್ದಾಗ, ಏ ಡಾರ್ಲಿಂಗ್ ನಿಂತ್ಕೋ ಅಂತದಾಗ, ನೀವು ನನ್ನ ಡಾರ್ಲಿಂಗ್ ಅಂತ ಕರಿಬೇಡಿ, ಮನೆಯಲ್ಲಿ ಕರೆಯೋಕಷ್ಟೇ ನಿಮಗೆ ಅಧಿಕಾರ ಇರೋದು ಎಲ್ಲರ ಮುಂದೆ, ಅದನ್ನು ಬಿಟ್ಟು ನಾನು ಒಬ್ಬಂಟಿ ಆಗಿದ್ದಾಗ ಈ ರೀತಿ ಎಲ್ಲ ಕರೆದ್ರೆ ನಂಗೆ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಅಂತ ಭೂಮಿ ಹೇಳ್ತಿದ್ದಾಗೆ, ಅಯ್ಯೋ ನಾನೇನು ಕರಿಬೇಕು ಅಂತ ಕರೆದದ್ದಲ್ಲ ಬಿಡು, ಅದನ್ನು ಸುಮ್ಮನೆ ಕರೆದದ್ದಷ್ಟೇ, ಸರಿ ಆಯಿತು, ನಿನ್ಗೇನು ಇಷ್ಟ ತಿನ್ನೋಕೆ ಅಂದಾಗ ನನಗೆ ಪಾನಿಪುರಿ ಇಷ್ಟ ಕೊಡಿಸ್ತೀರಾ ಸಾಹೇಬ್ರೆ ಅಂತ ಹೇಳಿ ಭೂಮಿ ಕೇಳ್ತಿದ್ರೆ, ಅಯ್ಯೋ ಹೊಟ್ಟೆ ತುಂಬ ತಿನ್ನೋಕೆ ಏನು ಇಷ್ಟ ಅಂತ ಕೇಳ್ತಿದ್ದೀನಿ ಅಂತ ಅಜಿತ್ ಹೇಳ್ತಾರೆ. ಹೊಟ್ಟೆ ತುಂಬ ತಿನ್ನೋಕೆನೇ ಪಾನಿಪುರಿ ಇಷ್ಟ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಜಿತ್ ಭೂಮಿಯನ್ನು ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಕರ್ಕೊಂಡು ಹೋಗಬೇಕು ಅಂತ ಭಾವಿಸಿದ್ದಾರೆ. ಹಾಗಾಗಿ ಭೂಮಿಯನ್ನ ಇವತ್ತು ನಾನು ನೀನು ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳ್ತಾರೆ. ಈ ಕಡೆ ಭೂಮಿ ಆಗಲ್ಲ ಅಂತ ಹೇಳಿದಾಗ ಇಲ್ಲಿ ಭೂಮಿನ ಅಜಿತ್ ತುಂಬ ಚೆನ್ನಾಗಿ ಒಪ್ಪಿಸ್ತಾರೆ. ತದನಂತರ ಈತ ಕಡೆ ದೇವಿಯಾನಿಗೆ ಅಶ್ವಿನಿ ಖಂಡಿತವಾಗ್ಲೂ ಕೂಡ ನಚ್ಚಿನ ಮದುವೆ ಆಗಿ ಬಂದ್ಬಿಡ್ತಾಳೇನೋ ಅನ್ನೋ ಭಯ ಶುರುವಾಗಿತ್ತು. ಅದನ್ನೇ ಅವರು ಅಪ್ಪು ಇದು ಮಗಳ ಹತ್ರ ಕೂಡ ಹೇಳ್ಕೊತಾರೆ ಫೋನ್ನಲ್ಲಿ, ಖಂಡಿತವಾಗ್ಲೂ ಇವಳು ಸಾಮಾನ್ಯದವಳಲ್ಲ, ಇವಳಿಂದ ಬೇರೆ ಬ್ಯಾಕ್ಗ್ರೌಂಡೇ ಇದೆ ಅಂತ ಹೇಳಿ ಮಗಳ ಜೊತೆ ಮಾತಾಡಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಅಯ್ಯೋ, ಈ ನಚ್ಚಿ ಮತ್ತೆ ಅಶ್ವಿನಿ ಮದುವೆ ಆಗಿ ಬಂದ್ಬಿಟ್ರೆ ಖಂಡಿತ ಇಲ್ಲ, ಈ ನಚ್ಚಿಯಲ್ಲಿ ಅಶ್ವಿನಿಯಲ್ಲಿ ನಚ್ಚಿಗಂತೂ ಅಶ್ವಿನಿ ಕಂಡ್ರೆ ಆಗೋದಿಲ್ಲ, ಅಂಥದ್ರಲ್ಲಿ ಅವಳು ಈ ಮನೆ ಸೊಸೆಯಾಗಿ ಬರ್ತಾಳ, ಖಂಡಿತ ಇಲ್ಲ ಅಂತ ದೇವಿಯಾನಿ ಪರಿಭಾವಿಸಿದ್ದಾರೆ. ನಂತರ ಎಲ್ರಿಗೂ ಕೂಡ ನಚ್ಚಿ ಈ ರೀತಿ ಹೊರಗಡೆ ಬರುವುದಕ್ಕೆ ಕಾರಣ ಭೂಮಿನೇ ಅಂತಕ್ಕಂಥ ಖುಷಿ ಇದೆ. ಈಗ ಮನೆಯಲ್ಲಿ ಖುಷಿ ಸಂಭ್ರಮ ಇದೆ. ಹಾಗಾಗಿ ಎಲ್ಲರೂ ಕೂಡ ಬೆಳದಿಂಗಳ ಊಟವನ್ನು ಮಾಡಬೇಕು ಅನ್ಕೊಂಡಿದ್ದಾರೆ. ಇದರ ನಡುವೆ ಭೂಮಿನ ಅಜಿತ್ ಡಿನ್ನರ್ಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿರೋದ್ರಿಂದ ಇಲ್ಲಿ ಭೂಮಿ ಬಂದಿದ್ದ, ನಾನು ಹೇಗೆ ಹೇಳಿ, ಎಲ್ಲರೂ ಕೂಡ ಬೆಳದಿಂಗಳ ಊಟನ ಮಾಡಬೇಕು ಅಂತಿದ್ದಾರೆ, ಇವತ್ತು ಹೋಗೋದು ಬೇಡ ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಏನು ಮಾಡ್ತೀಯೋ ಏನು ಹೇಳ್ತೀಯೋ ಅಮ್ಮಂಗೆ ಹೇಳ್ಬಿಟ್ಟು ನೀನು ನನ್ನ ಜೊತೆ ಬರ್ತಾ ಇರಬೇಕು ಅಷ್ಟೇ ಅಂತ ಹೇಳಿ ಇಲ್ಲಿ ಅಜಿತ್ ಭೂಮಿ ಹತ್ರ ತಿಳಿಸ್ತಿದ್ದಾರೆ. ಇವರಿಬ್ಬರ ಕಾನ್ವರ್ಸೇಷನ್ ಅನ್ನ ದೇವಿಯಾನೇ ಕೇಳಿಸ್ಕೊತಿದ್ದಾರೆ. ಯಾಕಪ್ಪ, ಖಂಡಿತವಾಗ್ಲೂ ಅದರಿಂದ ಇರ್ತಕ್ಕಂಥ ಒಂದು ಪಿತೂರಿ ಏನಿರ್ಬೋದು ಇಲ್ಲಿ ಇವರ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕ ಅಥವಾ ಇವರಿಬ್ಬರ ನಡುವಿನ ಗುಟ್ಟನ್ನ ತಿಳಿದುಕೊಳ್ಳೋದಕ್ಕ, ಖಂಡಿತ ಯಾಕೆ ಏನು ಅಂತ ಗೊತ್ತಿಲ್ಲ. ದೇವಿಯಾನಿ ಕದ್ದು ಮುಚ್ಚಿ ಕೇಳಿಸ್ಕೊತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.